ಬನಹಟ್ಟಿ ನಗರದ ನೀಲಕಂಠೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಶಿವಶರಣ ಹರಳಯ್ಯನವರ ಜಯಂತಿ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ತೇರದಾಳ ಹಾಗೂ ರಬಕವಿ ಬನಹಟ್ಟಿ ತಾಲೂಕು ಘಟಕ ಶ್ರೀ ಶಿವಶರಣ ಹರಳಯ್ಯ ಸಮಾಜದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ಬ್ರಹ್ಮಾನಂದ ಆಶ್ರಮ, ರಬಕವಿ ಇವರಿಂದ ಶ್ರೀ ಹರಳಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಸಿದ್ದು ಕುನೂರ್, ಕಾಂಗ್ರೆಸ್ ಮುಖಂಡರು, ತೇರದಾಳ್ ಮತಕ್ಷೇತ್ರದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀ ಸದಾಶಿವ್ ಕಾಂಬ್ಳೆ, ಗ್ರೇಡ್ ಟು ತಹಶೀಲ್ದಾರ್, ರಬಕವಿ ಬನಹಟ್ಟಿ ಹಾಗೂ ಉಮೇಶ್ ಹೋನಮೋರೆ, ಸಿಪಿಐ, ಬೆಂಗಳೂರು ಸಿಟಿ, ಸಂತೋಷ್ ಹಂಜಗಿ, ವಿದ್ಯುತ್ ಪರಿವೀಕ್ಷಕರು, ಕೊಪ್ಪಳ ಇವರ ಅಮೃತ ಹಸ್ತದಿಂದ ದೀಪ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶ್ರೀ ಶಿವಶರಣ ಹರಳಯ್ಯ ಸಮಾಜ ಬಾಂಧವರು ಸುಮಾರು ಐವತ್ತರಿಂದ ಅರವತ್ತು ಜನ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸುವ ಸಮಾಜ ಬಾಂಧವರಿಗೆ ತಾಲೂಕು ಘಟಕ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಭೂತರಾದ ತಾಲೂಕಾ ಪದಾಧಿಕಾರಿಗಳು ಗಿರ್ಮಲಪ್ಪ ಕಬಾಡೆ, ಸಚಿನ್ ತೊಡಕೆ, ನಾಗೇಶ್ ಚಾಂಬಾರ್, ರವಿ ಸನ್ನಕ್ಕಿ, ಮಹಾದೇವ್ ಹಂಜಗಿ, ಸುಧಾಕರ್ ಸನ್ನಕ್ಕಿ, ಅರುಣ್ ಸನ್ನಕ್ಕಿ, ಬಸವರಾಜ್ ಮಡನವರ್, ಆನಂದ್ ಪಾಂಡವ್ ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮಾಜದ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿದರು. ಪ್ರತಿನಿಧಿ ರಾಕೇಶ್ ನಸ್ಲಾಪುರೆ, eighty five news box Kannada.
Kudala Sangama ಶರಣರಿಗೆ ಕೊಡ್ತಾನೆ, ಶರಣರಿಗೆ ಕೊಡ್ಬೇಕಿದ್ರು ನಾನು ಹಾಕೊಳ್ಳೋದಲ್ಲ ಅಂತ ಹೇಳ್ತಾರೆ. ಅವಾಗ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಬಂದು ಅವನ ಕಾಲ ಒಳಗೆ ಹಾಕೊಳ್ತಾನೆ. ಹಾಕೊಂಡಾಗ ಅವನ ಮೈ ಎಲ್ಲ ಉರಿಯಾಕತ್ತೈತಿ. ಉರಿಯಾಕತಂತೆ ಹೊಳ್ಳೆ ಹರಳಯ್ಯವರು ಬಂದು ಅವ್ರ ಮನ್ಯಾಗ ನೀರು ತಂದು ಗೊಜ್ಜುತ್ತಕ ಅದು ಗಪ್ಪಾಗಂಗಿಲ್ಲ. ಏಕ ಅದ್ರ ತ್ರಾಸನ್ನ ಆಗತೈತಿ. ಅವಾಗ ಹರಳಯ್ಯವರ ಶಕ್ತಿ ಎಷ್ಟು ಐತಿ ಅನ್ನೋದು ನಿಮಗೆಲ್ಲ ನಮ್ಮ ತಮ್ಮ ಎಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಹರಳಯ್ಯವರ ಬಸವಣ್ಣ ತತ್ವದಲ್ಲಿ ನಡೆದಂತವ್ರು ಅವರು. ಈಗಾದ್ರೂ ಸೇಡಂ ತಾಲೂಕದಲ್ಲಿ ಒಂದು ಬಿಸಿರಿಗೆ ಇದ್ರೊಳಗ ಇನ್ನೊಂದು ಪಾದರಕ್ಷೆಗಳು ಅದಾವ, ಅದನ್ನ ಇನ್ನೊಂದು ಪೂಜೆಗಳು ಮಾಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು ಎಲ್ಲರಿಗೂ. ಯಾಕಂದ್ರೆ ಅದೊಂದು ಇತಿಹಾಸ ಅಂತ ಹೇಳ್ಬೋದು.
ಮಾನ್ಯ ಶರಣರು ಅಂತಂದ್ರೆ ಶಿವಶರಣ ಹರಳಯ್ಯನವರು ಅಂತ ನಾವು ಹೇಳಬೇಕಾಗ್ತದೆ. ಶಿವಶರಣ ಹರಳಯ್ಯನವರು ತಕ್ಕಂತಹ ಈ ಒಂದು ಕ್ರಾಂತಿ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಬಂದಿರುವಂತಹದ್ದು ನಾವೆಲ್ಲ ನೋಡ್ತೀವಿ. ಬಸವಾದಿ ಶರಣರು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಬಹುದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಿರುವಂತಹದ್ದು, ಸರ್ವ ಸಮಾಜವನ್ನ ಒಂದು ಮಾಡಿರುವಂತಹದ್ದು, ಸ್ತ್ರೀ ಸಮಾನತೆಯನ್ನು ತಂದುಕೊಟ್ಟಿರುವಂತಹದ್ದು, ಕೀಳು ಕುಲದವರಿಗೆಲ್ಲ ಒಂದು ಶ್ರೇಷ್ಠವಾಗಿರುವಂತಹ ಸ್ಥಾನಮಾನವನ್ನ ಕಲ್ಪಿಸಿರುವಂತಹದ್ದು, ಸರ್ವರಿಗೂ ಸಮಬಾಳು ಸಮಪಾಲು.
ಅನ್ನುವ ತತ್ವದಡಿಯಲ್ಲಿ ಒಂದು ಧರ್ಮ ಸಂಘಟನೆಯನ್ನು ಮಾಡಿರುವಂತಹದ್ದನ್ನ ಇತಿಹಾಸ ಅದು ನೆನಪಿಡುವಂತಹದ್ದು. ಜೊತೆಗೆ ನಾವು ನೀವೆಲ್ಲ ಅದನ್ನು ಅನುಸರಿಸಿಕೊಂಡು ಮುಂದುವರೆಕೊಂಡು ಹೋಗಬೇಕಾಗಿರುವಂತಹದ್ದು. ಬಸವಣ್ಣನವರ ಒಂದು ಕಾಯಕ ತತ್ವದ ಸಿದ್ಧಾಂತದಡಿಯಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡು ಬಂದಂತಹವರು ಶಿವಶರಣ ಹರಳಯ್ಯನವರು. ಬಸವಣ್ಣನವರಿಗಿಂತಲೂ ಹಿರಿಯ ಸಮಕಾಲೀನರಾಗಿದ್ದರೂ ಕೂಡ ಅವರು ಅಕ್ಷರ ವಂಚಿತರಾಗಿ ಸಮಾಜದಲ್ಲಿ ಯೋಗ್ಯ ಸ್ಥಾನಮಾನಗಳನ್ನ ಪಡೆಯಲಾರದೆ ಇರತಕ್ಕಂತಹ ಸಂದರ್ಭದಲ್ಲಿ ಬಸವಾದಿ ಶರಣರ ಆ ಒಂದು ಕ್ರಾಂತಿಯ ಹಂತದಲ್ಲಿ ತಮ್ಮ ಬದುಕನ್ನ ಎತ್ತರಿಸಿಕೊಳ್ಳುವುದಕ್ಕಾಗಿ ಶರಣರ ಬಳಿಬಿಡಿದು ಬಂದಂತಹ ಶಿವಶರಣ ಹರಳಯ್ಯನವರು ಒಂದು ಸಂದರ್ಭವನ್ನ ಮುಂದೆ ಮಾಡಿಕೊಡ್ತಾರೆ. ಬಸವಣ್ಣನವರು ಕೇರಿಯಲ್ಲಿ ಅಶ್ವಾರೂಢರಾಗಿ ಬರ್ತಕ್ಕಂತಹ ಸಂದರ್ಭ, ಎಲ್ಲರಿಗೂ ಶರಣು ಶರಣು ಅಂತ ಹೇಳಿಕೊಂಡು ಬರುವಂತಹ.